ಸ್ವಾಭಾವಿಕ ಸ್ವಾಭಾವಿಕವಾಗಿ ಸಹಕಾರಿ ಕ್ಷೇತ್ರದಲ್ಲಿ ಮೊದಲಿಂದ ಉತ್ಸಾಹದಲ್ಲಿರ್ತಕ್ಕಂಥ ನಮ್ಮ ತಾಲೂಕಿನ ಜನ ಮತ್ತು ಕಾರ್ಯಕರ್ತರು ಯುವಕರು ಅದರಲ್ಲಿ ಇವತ್ತಿನ ದಿವಸ ಮತ್ತೆ ಹೆಚ್ಚಿನ ಉತ್ಸಾಹ ಇವತ್ತು ಕಂಡು ಬಂದಿದೆ ಒಂದು ಒಳ್ಳೆಯ ಉತ್ಸಾಹ ಒಳ್ಳೆಯ ಹಿಂದೆ ನಮ್ಮ ಸ್ವಾಭಿಮಾನಿ ಬ್ಯಾನರ್ ಮುಖಾಂತರ ಹದಿನೈದು ಹದಿನೈದಕ್ಕೆ ಹದಿನೈದು ನಾಮಿನೇಷನ್ಗಳನ್ನು ಮಾಡಿದ್ದೀವಿ ಅದು ವಿಶೇಷವಾಗಿ ಒಂಬತ್ತು ಜನರಲ್ಲಿ ಇರ್ಬೋದು ಎರಡು ಮಹಿಳೆ ಇರ್ಬೋದು ಒಂದು ಎಸ್ ಸಿ ಒಂದು ಎಸ್ ಟಿ ಅದು ಒ ಬಿ ಸಿ ಬ ಮತ್ತು ಅದು ಒ ಬಿ ಸಿ ಈ ಹದಿನೈದು ಸ್ಥಾನಗಳಿಗಾಗಿ ನಮ್ಮ ಸ್ವಾಭಿಮಾನಿ ತರೋದನ್ನು ನಾವು ಸ್ಪರ್ಧೆಯನ್ನು ಮಾಡಿದ್ದೀವಿ ತಾಲೂಕಾದ್ಯಂತ ಇದೇ ಇನ್ನು ಪರ್ಟಿಕುಲರ್ ತಾಲೂಕಾದ್ಯಂತ ಎಲ್ಲ ಜಿಲ್ಲಾ ಪಂಚಾಯತಿಗೆ ಇಡೀ ತಾಲೂಕನ್ನು ನೋಡಲಿಟ್ಟುಕೊಂಡು ಹದಿನೈದು ಜನರನ್ನು ನಾಮಿನೇಷನ್ ಮಾಡಿಸಿದ್ವಿ ಕ್ಷೇತ್ರದ ಮತದಾರರು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಕ್ಷೇತ್ರದ ಮತದಾರರಿಗೆ ಎಷ್ಟೇ ಹೇಳಿಕೆ ಇಚ್ಛೆ ಪಡ್ತಾ ಇದ್ದೀನಿ ನಲವತ್ತು ವರ್ಷಗಳಿಂದ ಈ ಸಂಸ್ಥೆ ಯಾವ ರೀತಿ ತಮ್ಮೆಲ್ಲ ಸೇವೆ ಮಾಡ್ಕೊಳ್ಳೋಕ್ಕೆ ಸೇವೆ ಮಾಡ್ತಾ ಬಂದಿದೆನೋ ಅದೇ ರೀತಿ ಸೇವೆ ಮುಂದೂ ಸಹಿತ ತಮಗೆ ಬೇಕಾದರೆ ತಮಗೆ ಸ್ಪಂದನೆ ಸ್ಪಂದನೆ ಆಗುವುದ ಮುಖಾಂತರ ಸ್ನೇಹಿಗಾಗಿರ್ತಕ್ಕಂಥ ಸಂಸ್ಥೆ ಇದಾಗಿತ್ತಾದ್ರೆ ಸಹ ಎ ಬಿ ಬಿ ಪಾಟೀಲರ ನೇತೃತ್ವದಲ್ಲಿ ತಾಲೂಕಿನ ಎಲ್ಲ ಹಿರಿಯರ ನೇತೃತ್ವದಲ್ಲಿ ಇವತ್ತು ಹುಕ್ಕೇರಿ ಸ್ವಾಭಿಮಾನ ಪೆಲ್ಲನ ಮಾಡುವ ಮುಖಾಂತರ ಈಗ ನಾಮ ನಿರ್ದೇಶನ ಮಾಡಿದ್ದಾರೆ ನಾವು ತಮ್ಮ ತಮ್ಮ ಹಳ್ಳಿಗಳಿಗೆ ಬಂದು ಹೋಗುವಂಥ ವ್ಯವಸ್ಥೆ ಮಾಡ್ತೀವಿ ಬಟ್ನಲ್ಲಿ ಅವರಿವರೆಣದೇ ಇವತ್ತಿನ ಸಹ ತಾಲೂಕಿನ ದೃಷ್ಟಿಯನ್ನು ಇಟ್ಟುಕೊಂಡು ಸಂಸ್ಥೆಯ ದೃಷ್ಟಿಯನ್ನು ಇಟ್ಟುಕೊಂಡು ಸಹಕಾರಿ ಕ್ಷೇತ್ರದ ದೃಷ್ಟಿಯನ್ನು ಇಟ್ಟುಕೊಂಡು ಸ್ವಾಭಿಮಾನ ಪೆಲ್ಲರಿಗೆ ತಾವೆಲ್ಲ ಆಶೀರ್ವಾದ ಮಾಡಬೇಕು ದಯಮಾಡಿ ತಾವು ಮಾಡದೆ ತಾವು ಆಶೀರ್ವಾದ ಮಾಡದೆ ಇನ್ನುಳಿದಂಥ ಎಲ್ಲರಿಗೂ ಆಶೀರ್ವಾದ ಮಾಡಲಿಕ್ಕೆ ತಾವು ಸಹಿತ ತಮ್ಮ ಸಂಬಂಧಿಕರು ಗೆಳೆಯರು ಸ್ನೇಹಿತರು ಸಹಕಾರಿ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಬಂಧುಗಳಿಗೆ ಸಮೇ ಈಗ ಮದುವೆಯಲ್ಲಿ ಅಕ್ಕಿ ಕಾಳು ಹೋಗೋದು ಅಕ್ಕಿ ಕಾಳು ಹೋಗಿಲ್ಲದ ಮದುವೆ ಹಂಗಾಗಿಲ್ಲ ರಾಜಕಾರಣದಾಗ ಇವತ್ತಿನ ದಿವಸ ಆರೋಪ ಪ್ರತ್ಯಾರೋಪ ಮಾಡಿದ್ದು ಸಹಜ ಆದರೆ ನಿನ್ನೆ ಜನರ ಬಾಡಿ ಎರಣ್ಕೇಶಿ ಅರವತ್ತೊಂಬತ್ತನೇ ಜನರ ಬಾಡಿ ಅಂತ ನನಗೆ ಗೊತ್ತಿತ್ತು ಬಟ್ ಅಲ್ಲಿ ಏನು ಮಾತುಕತೆ ಆಗಿ ನನಗೆ ಗೊತ್ತಿಲ್ಲ ಅದೇನು ಮಾತಾಡೋದ್ ತಿಳ್ಕೊಂಡ್ಬಿಟ್ಟು ಮುಂದಿನ ದಿನ ಮಾಡಿದ್ರೆ ನನಗೆ ಉತ್ತರ ಕೊಡ್ತೀನಿ ಸರ್ ಹೊರ ತಾಲೂಕಿನವ್ರಿಗೆ ಏನು ಹೇಳಲಿಕ್ಕೆ ಬಯಸ್ತೀರಿ ಸರ್ ಬಹುಶಃ ಬಯಸೋದಿಲ್ಲ ನಮ್ಮ ತಾಲೂಕಿನ ಜನ ಇವತ್ತು ದಿವಸ ಏನು ಹೇಳಬೇಕು ಈಗಾಗಲೇ ಅವರು ಡಿಸೈಡ್ ಮಾಡಿದ್ದಾರೆ ಬರುವಂಥ ಇಪ್ಪತ್ತೆಂಟು ತಾರೀಕು ಅದಕ್ಕೆ ಉತ್ತರ ಅವ್ರು ಕೊಡ್ತಾರೆ ಸರ್ ವಿಶೇಷವಾಗಿ ಮತಕ್ಷೇತ್ರ ಇದೆ ಎಂಥಿ ಮತಕ್ಷೇತ್ರ ಅತಿ ಅದ್ದೂರವಾಗಿರ್ತಕ್ಕಂಥ ರೆಸ್ಪಾನ್ಸ್ ಇವತ್ತು ದಿವಸ ಅಥವಾ ಸ್ವಾಗತ ಮಾಡೋದ್ರ ಮುಖಾಂತರ ಜನ ಗಂಡೆತ್ತಿದ್ದಾರೆ ಅವರ ಒಂದು ಆರಾಧ್ಯಕ್ಕೆ ಬೇಸತ್ತಿದ್ದಾರೆ ಬೇಸರ ಮುಖಾಂತರ ಇಲ್ಲ ತಾವು ಬೇಕು ತಾವು ಬಂದಿದ್ದೀರಿ ನಾವು ಹೀಗೆ ಮುಂದೆ ಅನ್ನುವಂಥ ಮಾತನ್ನ ಸಹಿತ ಮತಕ್ಷೇತ್ರದಲ್ಲಿ ಮತಗಳು ಎಷ್ಟು ಯಮಕರಮಂಡಿ ಮತಕ್ಷೇತ್ರದಲ್ಲಿ ಸರ್ ಸಾವಿರ ಇಪ್ಪತ್ತೆರಡು ಸಾವಿರ ಮತಗಳಲ್ಲಿ ಸರ್ ಇನ್ನಾದ್ರೂ ನಿನ್ನೆ ಜೊಳೆಯವ್ರು ಭಾಷಣ ಮಾಡಬೇಕಂದ್ರೆ ಎಜ್ಜೆ ಮಾಡವ ನಮಗೆ ನಮ್ಮ ಕಡೆ ಯಾರು ಬರೋಂಗಿಲ್ಲ ಅವ್ರನ್ನ ಪತ್ತು ಬರೆಯಂಗಿಲ್ಲ ಅನುಕೂಲ ಮಾಡಿ ಕೊಡಂಗಿಲ್ಲ ಅನ್ನೋ ಮಾತಾಡ್ತೀವಿ ಇನ್ನೂ ಬಿ ವಿಚಾರ ಮಾಡಿರಂತಾರೆ ಸರ್ ಅವರು ಅವರು ಇನ್ನೂ ವಿಚಾರ ಮಾಡಿ ಬಂದರು ಬರೀ ಚಾನ್ಸ್ ಡಿ ಸಿ ಸಿ ಬ್ಯಾಂಕ್ ಯಾರಪ್ಪನ ಆಸ್ತಿ ಅಲ್ಲ ಜಿಲ್ಲೆಯ ಹಿರಿಯರು ಕೆಟ್ಟಿರ್ತಕ್ಕಂಥ ಆಸ್ತಿ ಮತ್ತು ಜಿಲ್ಲೆಯ ಸಾಮಾನ್ಯ ಮಧ್ಯಮ ವರ್ಗ ಮೇಲ್ವರ್ಗ ಕೆಳವರ್ಗ ಇಟ್ಟಿರ್ತಕ್ಕಂಥ ಟೇವು ಅದರಿಂದ ಸಂಸ್ಥೆಯನ್ನು ಉಳಿಸಿ ಬೆಳೆಸಿ ರೈತರ ಸಂಕಷ್ಟಗಳಿಗೆ ಆರ್ಥಿಕವಾಗಿ ನೆರವು ಮಾಡುವಂಥದ್ದು ಕೆಲಸ ಅವ್ನು ಕೊಡ್ತಾನೋ ಇವು ಕೊಡ್ತಾನೋ ಹೇಳಕ್ಕೆ ಯಾರಪ್ಪ ನಮ್ಮಪ್ಪನ ಮನೆ ಆಸ್ತಿನಲ್ಲ ಬಟ್ ನಾವು ಯಾವ ಹೇಳಿದನೋ ಅವರಪ್ಪನ ಅಪ್ಪನ ಮನೆಯೋ ಆಸ್ತಿನೂ ಅಲ್ಲ ಇದನ್ನು ಪದೇ ಪದೇ ಮಾಡಕ್ಕೆ ಹೋದ್ರೆ ನಾಳೆ ರೈತರ ಬಂದು ಎನಿಮ್ ಕೆಲಸ ಅವ್ರ ಮತ್ತ ಮಾಡ್ರು ಮಾಡ್ತಾರೆ ನಾನು ತಪ್ಪು ಮಾಡಿರು ಮಾಡ್ತಾರೆ ಅದನ್ನ ಜನ ಅದಕ್ಕೆ ಉತ್ತರ ಕೊಡ್ತಿದ್ವಿ ಅವ್ರ ಮತ ಎಂ ಪಿ ಚುನಾವಣೆಯಲ್ಲಿ ಅವ್ರ ಕ್ಷೇತ್ರದಲ್ಲಿ ಏನಾಗಿದೆ ಅದ್ರ ಬಗ್ಗೆ ಅವ್ರ ಗಮನ ಹರಿಸ್ಬೇಕು ನಮ್ಮ ಮತಕ್ಷೇತ್ರ ಇವತ್ತು ಸಂಸದರಾಗಿದ್ರೆ ನಮ್ಮ ಮತಕ್ಷೇತ್ರದಲ್ಲಿ ಏನಾಗಿದೆ ಅದನ್ನು ಗಮನ ಹರಿಸ್ಬೇಕು ಇವತ್ತು ಹುಕ್ಕೇರಿ ಮತಕ್ಷೇತ್ರದ ಎಂಟು ಸಾವಿರ ಅವ್ರ ಮತಕ್ಷೇತ್ರ ನಿಪ್ಪಾಣಿ ಮತಕ್ಷೇತ್ರದ ಅವರು ಇಪ್ಪತ್ತೆಂಟರಿಂದ ಮೂವತ್ತು ಸಾವಿರ ಮೈನಸ್ ಆಗಿದೆ ಬಿಜೆಪಿ ಅದ್ರ ಬಗ್ಗೆ ಅವ್ರು ಗಮನ ಹರಿಸ್ಬೇಕಾದ್ರೆ ಮಾತ್ರ ಸರ್ ಅವ್ರೇನು ಅನ್ನತಾರ ಗೊತ್ತಿದ್ದೇನೆ ಸರ್ ನಾವು ಹೊರಗಿನವರ ಹೊರಗಿನವರ ಪದೇ ಪದೇ ಅನಾಥೇರಿ ನಾವೇಲಿ ಇಲ್ಲಿ ಇಲೆಕ್ಷನ್ ನಿಲ್ಲಕ ಬರಾತಿವ ನಿಮ್ಮ ತಾಲೂಕಿನವ್ರಿಗೆ ನಿಲ್ಸಿ ನಿಲ್ಸಾತಿವ ಮೊದಲೇದ್ದು ಆ ದಿವಸ ನಿಮ್ ಏನೋ ಟಿಪ್ಪಿ ಇತ್ತು ಮೊದಲೇದು ಅವ್ರು ಆ ವೇದಿಕೆ ವೇದಿಕೆ ಮೇಲೆ ಹೋಗೋದ್ ಏನೂ ಸಂಬಂಧ ಇಲ್ಲ ಅವರು ನಮ್ಮ ಸಂಸ್ಥೆಯ ಸದಸ್ಯರು ಅಲ್ಲ ಸುಮ್ಮನೆ ಇನ್ನೇನು ಮಾಡಾಕತ್ತಾರ ಅಂದ್ಕೊಂಡು ನಾವು ಸುಮ್ಮನೆ ಗಪ್ಪದೀವಿ ಯಾಕಂದ್ರೆ ಅವ್ರಿಗೆ ನಿಪಾಣಿ ಫ್ಯಾಕ್ಟ್ರಿ ಸಕ್ಕರೆ ಮಾರಿದ್ದು ಐವತ್ತು ಸಾವಿರದ ಬಂದಿದ್ದ ನೀನು ಎಫ್ಐಆರ್ ಆಗಿದ್ದ ಬಂದಿದ್ದ ಐವತ್ತು ಸಾವಿರ ಕ್ವಿಂಟಲ್ ತುಡಿಗಿನ ಸಕ್ಕರೆ ಐವತ್ತು ಸಾವಿರ ಕ್ವಿಂಟಲ್ ತುಡಿಗಿನ ಸಕ್ಕರೆಯನ್ನು ಜಿ ಎಸ್ ಟಿ ತಪ್ಪಿಸಿ ಗೋಡಾವೊಂದಾಗಿಟ್ಟಿದ್ದರು ಜಿ ಎಸ್ ಟಿ ಅಧಿಕಾರಿಗಳು ಬಂದು ಅದನ್ನು ರೇಡ್ ಮಾಡಿದರು ಅಲ್ಲಿ ಏನೋ ವ್ಯವಹಾರಗಳನ್ನು ಸುದ್ದು ಮಾಡುವ ಮುಖಾಂತರ ಐವತ್ತು ಸಾವಿರ ಕ್ವಿಂಟಲ್ ಇದ್ದು ಐದು ಸಾವಿರ ಕ್ವಿಂಟಲ್ಗೆ ಅದನ್ನು ಕೇಸನ್ನು ಕಡಿಮೆ ಮಾಡಿದರು ಮಾಡಿ ಅವ್ರಿಗೇನು ದಂಡ ಪಂಡ ತುಂಬಬೇಕು ಅದೇನು ಮಾಡಬೇಕು ಅದೆಲ್ಲ ಕೈ ಮಾಡಿ ಎಲ್ಲ ಮಾಡಿ ಮುಗಿಸಿದರು ಆದರೆ ಅಲ್ಲಿ ಜನತೆ ಅಲ್ಲಿ ರೈತರು ಇವತ್ತು ದಿವಸ ಅದೇ ವಿಷಯವನ್ನು ತಗೊಂಡು ಕೋರ್ಟಿಗೆ ಹೋದರು ಕೋರ್ಟ್ನಾಗ ಹೋದಾಗ ಇವತ್ತು ಕೋರ್ಟ್ ಅದನ್ನು ಭಾಳ ಕ್ರಿಮಿನಲ್ ಮೈಂಡೆಡ್ ಪರಿಗಣಿಸೋದ ಮುಖಾಂತರ ಇದು ರೈತರಿಗೆ ದೊಡ್ಡ ಅನ್ಯಾಯ ಆಗಿದೆ ಇವತ್ತು ಐವತ್ತು ಸಾವಿರ ಕ್ವಿಂಟಲ್ ಅಂದರೆ ಈ ಎಫ್ ಆರ್ ಪಿಯಲ್ಲಿ ಜೀರೋ ಪಾಯಿಂಟ್ ಸೆವೆನ್ ತ್ರೀ ಪರ್ಸೆಂಟ್ ಎಫ್ ಆರ್ ಪಿ ನಾವೇನು ರೇಟ್ ಕೊಡ್ತೀವಲ್ಲ ಆ ಎಫ್ ಆರ್ ಪಿ ರೇಟ್ನಲ್ಲಿ ಪ್ರತಿ ಕ್ವಿಂಟಲ್ಗೆ ಎಪ್ ಪ್ರತಿ ಟನ್ಗೆ ಎಪ್ಪತ್ತು ರೂಪಾಯಿ ಕಡಿಮೆ ಕೊಟ್ಟಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅದನ್ನು ಇವತ್ತು ಎಫ್ ಆರ್ ಪಿ ರೇಟ್ನಲ್ಲಿ ಎಪ್ಪತ್ತು ರೂಪಾಯಿ ಇವತ್ತು ಮೋಸ ಮಾಡಿದ್ದಾರೆ ಅವರು ಅದನ್ನು ಅವರು ಕೊಡಬೇಕಾಗಿತ್ತು ಅದನ್ನು ರಿಕವರಿಯಾಗಿ ಕೊಡುಗೆ ಮಾಡಿಸಿದ್ರಿ ರಿಕವರಿಯಾಗಿ ಕಡಿಮೆ ತೋರಿಸೋದ್ರಿಂದ ರೈತರಿಗೆ ಪ್ರತಿ ಟಣಿಗೆ ಎಪ್ಪತ್ತು ರೂಪಾಯಿ ಇವತ್ತು ಲಾಸ್ ಆಗಿದೆ ಮತ್ತು ಜೊತೆಗೆ ಆ ಸಂಬಂಧಪಟ್ಟಂಥ ಸಂಸ್ಥೆಯ ಅಧ್ಯಕ್ಷರು ಉಪಾಧ್ಯಕ್ಷರು ಆಡಳಿತ ಮೈ ಎಫ್ ಕೋರ್ಟ್ನವ್ರಾಗ ಎಫ್ ಐ ಆರ್ ಮಾಡಿದ್ದಾರೆ ಎಫ್ ಐ ಆರ್ ಮಾಡ್ಕೊಂಡ ಮತ್ತು ಅಂಥ ಜನರ ಜೊತೆ ಅಂಥವ್ರು ಹೇಳೋರ ಜೊತೆ ನಾವು ಮಾತಾಡೋಕ್ಕಾಗೋದಿಲ್ಲ ಮಾತಾಡೋಕಾಗೋದಿಲ್ಲ ಇದಕ್ಕೇನವರು ಉತ್ತರ ಕೊಡ್ತಾರೆ ಈಗ ಒಂದು ಸಂಸ್ಥೆ ಸರ್ಕಾರಿ ಜನ ರೈತರು ಕೂಡಿ ಇವತ್ತು ಕೋರ್ಟ್ಗೆ ಹೋದ್ರು ಕೋರ್ಟ್ನಾಗೆ ಹೋದಾಗ ಕೋರ್ಟ್ನಾಗ ಪರಿಗಣಿಸಿದ್ರು ಎಲ್ಲ ವಿಷಯವನ್ನು ಗಮನಕ್ಕೆ ತಂದರು ಪ್ರತಿ ಟನ್ಗೆ ಇವತ್ತು ದಿವಸ ಸೆವೆನ್ ಪಾಯಿಂಟ್ ಜೀರೋ ಪಾಯಿಂಟ್ ಸೆವೆನ್ ತ್ರೀ ಪರ್ಸೆಂಟ್ ಎಫ್ ಆರ್ ಪೈ ನಾವು ಕಡಿಮೆ ಕೊಟ್ಟಿದ್ದೀರಿ ಅದಕ್ಕೆ ನೀವು ಕ್ರಿಮಿನಲ್ ಮ್ಯಾಂಡೆಡ್ತೀರ ಅನ್ನೋ ಅನ್ನೋ ಮುಖಾಂತರ ಇವತ್ತು ದಿವಸ ಅವ್ರ ಮೇಲೆ ಎಫ್ ಐ ಆರ್ ಅಧ್ಯಕ್ಷರ ಮೇಲೆ ಚೇರ್ಮನ್ ಮೇಲೆ ವೈಸ್ ಚೇರ್ಮನ್ ಆಡಳಿತ ಮಂಡ್ನ ಮೇಲೆ ಎಫ್ ಐ ಆರ್ ಅನ್ನು ದಾಖಲು ಮಾಡಿದ್ದು ಬಹುಶಃ ಅವ್ರ ಗಮನಕ್ಕೆ ಹೇಳ್ತೀವಿ ಅಲ್ಲಿ ಗೊತ್ತಿಲ್ಲ ನನಗೂ ಗಮನಕ್ಕೆ ಬಂದಂಥ ಸಂದರ್ಭ ಇದು ಈ ವಿಷಯಗಳು ಮಾತಾಡ್ತಾರೆ ಬೆಳಗಾವಿ ಡಿಸ್ಟಿಕ್ ಅಮಾನ ಇಲ್ಲ ಅಂತ ತಿಳ್ಕೊಂಡು ಅವರು ಮುಗಿಬಿದ್ದಿದ್ದಾರೆ ಆ ಮುಗಿ ಬಿದ್ದಂಥ ಜನರಿಗೆ ನಮ್ಮ ತಾಲೂಕಿನ ಜನ ದೊಡ್ಡ ಸಾಹ್ಕಾರ್ ಹೆಂಗಿದ್ದ ಸಣ್ಣ ಸಾಹ್ಕಾರ್ ಹೆಂಗದವ ಅಥವಾ ಕುಮಾರಣ್ಣ ಪಾಟ್ರಿ ಹೆಂಗದವ ಅಥವಾ ಎ ಬಿ ಪಾಟ್ರಿ ಹೆಂಗದವ್ರ ಬರುವತ್ತ ಇಪ್ಪತ್ತೆಂಟನೇ ತಾರೀಕು ಇಪ್ಪತ್ತೆಂಟನೇ ತಾರೀಕು ಉತ್ತರ ಕೊಡುವ ಮುಖಾಂತರ ಇನ್ನೊಮ್ಮೆ ಹುಕ್ಕೇರಿ ತಾಲೂಕಿನ ಕಣ್ಣು ಎಚ್ ನೋಡುವಂತ ಒಂದು ಸ್ಥಿತಿ ಅವರು ನಿಮ್ಮ ಪೆನಾಲ ಎಷ್ಟು ಜನ ಹಚ್ಬರ್ತಾರೆ ಸರ್ ಎಲ್ಲರೂ ಹಚ್ಕೊತಾರೆ ಹದಿನೈದು